ಯಾಕಾಗಿ ಏನಾಗಿದೆ accident, ಯಾಕಾಯಿತು, ಇದರ ಬಗ್ಗೆ ಸೂಕ್ತವಾಗಿ ತನಿಖೆ ಮಾಡಿಸಿ ಅದು ವರದಿ ಕೊಡಬೇಕಂತ ನಾನು ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ನಾನು ಇವತ್ತು ಸೂಚಿಸಿದ್ದೇನೆ.
ತಾನು ದುಡಿಬೇಕು ಅಂತೇಳೋ ಹುಮ್ಮಸ್ಸಲ್ಲಿ ಮತ್ತೊಬ್ಬನ ರಿಕ್ಷಾ ತಗೊಂಡು ಬಂದು ಇವತ್ತು ತಗೊಂಡು ಬಾಡಿಗೆಗೆ ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಅವನು ಅಪಘಾತಕ್ಕೀಡಾಗಿದ್ದಾನೆ. ಯಾರು ಫೋನ್ ಮಾಡಿದರೂ ಕೂಡ ಒಂದೇ ರಿಂಗಲ್ಲಿ ಅವನು ಫೋನ್ ತಕೊಂಡು ಅವರಿಗೆ ಸ್ಪಂದಿಸಿ ಅವರಿಗೆ ವ್ಯವಹಾರ ಮಾಡತಕ್ಕಂಥ ಒಳ್ಳೆ ಚಾಣಾಕ್ಷತನ ಇರತಕ್ಕಂಥ ಬಹಳ ಸಹೃದಯ ಯುವಕ.
ಇನ್ನು ಹಿಂದೆ ಇದ್ದ ಟ್ಯಾಂಕರ್ ಅವನು ಬ್ರೇಕ್ ಸಿಗದ ಸೀದಾ ಹೋಗಿ ಹೊಡೆದ. ರಿಕ್ಷೆ ಮತ್ತು ಟ್ಯಾಂಕರು, ಇವೆರಡು ಟ್ಯಾಂಕರ್ ನಡುವೆ ರಿಕ್ಷೆ ಜಖಮಾಯಿತು.
ಈ ಚಾಲಕ ಹಿಂದೆ ಬಂದಂಥವನು 3 ಜನರ ಮರಣಕ್ಕೆ ಮೂಲ ಕಾರಣ ಆಗಿದ್ದಾನೆ.
ಅತ್ಯಂತ ನೋವಿನ ವಿಚಾರ. ನಮ್ಮ ಕ್ಷೇತ್ರದ ನರಿಂಗಾನ ಮೊಂಟೆಪೋದ ಪ್ರದೇಶದ ಅದು ಹಿರಿಯರಂದ ಅಬುಬಕರ್ ಅವರು, ಅದು ಇನ್ನೊಂದು ನಮ್ಮ ಇಬ್ರಾಹಿಂನವರು, ಅದೇ ರೀತಿ ನಮ್ಮ ಆಟೋ ಚಾಲಕಂತ ಮೊಯ್ದೀನ್ ಮನ್ಸೂರ್ ಅವರು. ಬಹುಶಃ ಇವತ್ತು ಆ ಪಣಂಬೂರಿಂದ ಬರುವಂಥ ಸಂದರ್ಭದಲ್ಲಿ ವಾಹನ ಅಪಘಾತ ಆಗಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಬಹುಶಃ ಇದು ಅತ್ಯಂತ ನಮಗೆಲ್ಲ ನೋವಿನ ವಿಚಾರ. ಯಾಕೆಂದರೆ ಅವರೆಲ್ಲರಿಗೂ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಹಿರಿಯರೆಲ್ಲರಿಗೂ ಜೊತೆಯಲ್ಲೇ ಇದ್ದವರು. ಅವರು ಬೀಡಿ ಕಾರ್ಮಿಕರಾಗಿ ದುಡಿದು ಅವರ ದಿನನಿತ್ಯದ ಜೀವನಕ್ಕೆ ಬೇಕಾಗುವಂತಹ ಬೀಡಿಯ ಆ ಒಂದು ಅವರ ವ್ಯಾಪಾರ ಏನಿದೆಯಾ ಅದಕ್ಕಾಗಿ ಅವರು ಬಂದಿದ್ದರು. ಅವರು ಬಹುಶಃ ಈ ನೋವಿನ ಬಗ್ಗೆ ಸಂತಾಪ ವ್ಯಕ್ತಪಡಿಸಿಕೊಂಡು ಅವರ ಅಗಲಿಕೆ ನೋವನ್ನು ಅವರ ಕುಟುಂಬಸ್ಥರಿಗೆ, ಅವರ ಮಿತ್ರರಿಗೆ ಆ ತಡೆಯುವಂಥ ಶಕ್ತನಾದ ದೇವರು ಕೊಡಲಿ ಅಂತ ಕೇಳಿಕೊಂಡು, ಯಾಕಾಗಿ ಏನಾಗಿದೆ accident, ಯಾಕಾಯಿತು, ಇದರ ಬಗ್ಗೆ ಸೂಕ್ತವಾಗಿ ತನಿಖೆ ಮಾಡಿಸಿ ಅದು ವರದಿ ಕೊಡಬೇಕಂತ ನಾನು ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ನಾನು ಇವತ್ತು ಸೂಚಿಸಿದ್ದೇನೆ. ಅದೇ ರೀತಿಯಲ್ಲಿ ಬಹುಶಃ ಅವರು ಬೀಡಿ ಕಾರ್ಮಿಕರಾದ ಸಂದರ್ಭದಲ್ಲಿ ಆ ಒಂದು ಬೀಡಿ ಲೇಬರ್ ಆ್ಯಕ್ಟ್ ಪ್ರಕಾರ ಏನು ಇವತ್ತು ಆ ಒಂದು ಈ ರೀತಿಯಾದ ಸಂದರ್ಭದಲ್ಲಿ ಏನು ಅವ್ರ ಕುಟುಂಬಕ್ಕೆ ಸ್ಪಂದನೆ ಮಾಡುವಂಥ ಒಂದು ಜವಾಬ್ದಾರಿ ಇದೆಯಾ, ಅದನ್ನು ಕೂಡ ಸಂಬಂಧ ಇಲಾಖೆಯಿಂದ ಚರ್ಚೆ ಮಾಡ್ತೇನೆ.
ಅವರು ತಮ್ಮ ವೃತ್ತಿ ಜೀವನದ ಬೀಡಿಯನ್ನು ಮನ್ಸೂರ್ನೊಂದಿಗೆ ತಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಜಾಗರೂಕತೆ ಮತ್ತು ವೇಗವಾಗಿ ಬಂದಂಥ ಟ್ಯಾಂಕರ್ ಹಿಂಬದಿಯಿಂದ ಹೊಡೆದುಕೊಂಡು ಡಿಕ್ಕಿಯಾಗಿ ಅವರು ಮರಣಕ್ಕೀಡಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜಮಾತಿನವರು ಬಹಳಷ್ಟು ನೊಂದಿದ್ದೇವೆ. ಯಾವತ್ತೂ ಕೂಡ ನಗುಮುಖದಿಂದ ನಮ್ಮೆಲ್ಲರನ್ನ ಪ್ರೀತಿಯಿಂದ ಕಾಣ್ತಾ ಇದ್ದಂಥ ಯುವಕನ ದುರ್ಮರಣ ಹಾಗೂ ಹಿರಿಯರ ಈ ಅಪಘಾತದ ಮರಣದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬಹಳಷ್ಟು ಬೇಸರದಿಂದಿದ್ದೇವೆ. ಮನ್ಸೂರ್ನ ತಂದೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಮನ್ಸೂರು ನಾಲ್ಕನೇ ಮಗ. ಅವನು auto rickshaw ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ, ಆಟೋ ಚಾಲಕನಾಗಿ. ಈ ಹಿಂದೆ ಒಂದು 20 ದಿವಸದ ಹಿಂದೆ ಅವನ ಆಟೋ ಅಪಘಾತಕ್ಕೀಡಾಗಿ ತುಕ್ಕೋಟ್ ಬಳಿ ಸಣ್ಣ ಅಪಘಾತಕ್ಕೀಡಾಗಿ ಅದನ್ನು ಗ್ಯಾರೇಜಲ್ಲಿದ್ದರೂ ಕೂಡ ತಾನು ದುಡಿಬೇಕು ಅಂತೇಳೋ ಹುಮ್ಮಸ್ಸಲ್ಲಿ ಮತ್ತೊಬ್ಬನ ರಿಕ್ಷಾ ತಗೊಂಡು ಬಂದು ಇವತ್ತು ತಕೊಂಡು ಬಾಡಿಗೆಗೆ ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಅವನು ಅಪಘಾತಕ್ಕೀಡಾಗಿದ್ದಾನೆ. ಮತ್ತು ಹಿರಿಯರಾದ ಅಬೂಬಕರ್ ಮತ್ತು ಇಬ್ರಾಹಿಂ ಅವರು ಬಹಳಷ್ಟು ಹಿಂದಿನ ಕಾಲದಿಂದಲೂ ಕೂಡ ಬಹಳಷ್ಟು ಪ್ರಾಮಾಣಿಕವಾಗಿ ಬೀಡಿ ವ್ಯಾಪಾರದಲ್ಲಿ ತೊಡಗಿಸಿಕೊಂಡವರು. ಇವತ್ತು ಬೀಡಿ ಉದ್ಯಮ ಕ್ಷೀಣಿಸಿದ ಸಂದರ್ಭದಲ್ಲೂ ಕೂಡ ಆರ್ಥಿಕವಾಗಿ ಮಕ್ಕಳು ಮತ್ತು ಪರಿಸರದಲ್ಲಿ ಅವರು ಆರ್ಥಿಕವಾಗಿ ಬಲಾಢ್ಯರಾಗಿದ್ದರೂ ಕೂಡ ಬಹಳ ಹಿಂದಿನಿಂದಲೇ ನಂಬಿಕೊಂಡು ಬಂದಂತಹ ಏನು ಬೀಡಿ ರೋಲ್ ಮಾಡೋ ಕಟ್ಟುವವರಿದ್ದಾರೆ, ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳುವ ದೃಷ್ಟಿಯಲ್ಲಿ ಅವರು ಬೀಡಿ ಉದ್ಯಮವನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಲಾಭಕ್ಕೋಸ್ಕರ ಅಂತೇಳಿ ಹೇಳುವಂಥ ಪರಿಸ್ಥಿತಿ ಕೂಡ ಇಲ್ಲ ಇವತ್ತು. ಆದರೂ ಕೂಡ ತಾನು ಭಾಳ ಭಾಳ ಹಿಂದಿನಿಂದಲೂ ಕೂಡ ನಡೆಸ್ಕೊಂಡು ಬರತಕ್ಕಂಥ ಉದ್ದಿಮೆಯನ್ನು ಅವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಕೂಡ ಹುಡುಗ ಬೆಳಿಗ್ಗೆ ನಮಗೆ 5 ಗಂಟೆಗೆ ಮಸೀದಿಗೆ ಕರೆಕ್ಟಾಗಿ ಬರುವಂಥ ಹುಡುಗ ಮನ್ಸೂರು. ಆಮೇಲೆ ಅವನ ದಿನಚರಿ ಅಂತ ಹೇಳಿದರೆ ಭಾಳಷ್ಟು ಕೇಳಿದರೆ ಆಶ್ಚರ್ಯ ಆಗ್ಬೋದು. ಬೆಳಿಗ್ಗೆ ಮಸೀದಿಗೆ ಬರ್ತಾನೆ, ಆಮೇಲೆ ಶಾಲಾ ಗ್ರೌಂಡಲ್ಲಿ ಅವನು 1 ಗಂಟೆ ಆಡ್ತಾನೆ. ಆಮೇಲೆ ಯಾರು ಫೋನ್ ಮಾಡಿದರೂ ಕೂಡ ಒಂದೇ ರಿಂಗಲ್ಲಿ ಅವನು ಫೋನ್ ತಕೊಂಡು ಅವರಿಗೆ ಸ್ಪಂದಿಸಿ ಅವರಿಗೆ ವ್ಯವಹಾರ ಮಾಡತಕ್ಕಂಥ ಒಳ್ಳೆ ಚಾಣಾಕ್ಷತನ ಇರತಕ್ಕಂಥ ಬಹಳ ಸಹೃದಯ ಯುವಕ.
ಘಟನೆ ಒಂದು ಟ್ಯಾಂಕರು ದನ ಅಡ್ಡ ಬಂತಂತೇಳಿ ಟ್ಯಾಂಕರು ನಿಲ್ಲಿಸಿದ. ಅದರಿಂದ ರಿಕ್ಷೆ ಇತ್ತು, ಅದರ ಹಿಂದೆ ಒಂದು ಇನೋ ಇತ್ತು, ಅದರ ಹಿಂದೆ ಒಂದು ಟ್ಯಾಂಕರ್ ಇತ್ತು. ಈ ಹಿಂದೆ ಇದ್ದ ಟ್ಯಾಂಕರ್ ಅವನು ಬ್ರೇಕ್ ಸಿಗದ ಸೀದಾ ಹೋಗಿ ಹೊಡೆದ. ರಿಕ್ಷೆ ಮತ್ತು ಟ್ಯಾಂಕರು, ಇವೆರಡು ಟ್ಯಾಂಕರ್ ನಡುವೆ ರಿಕ್ಷೆ ಜಖಮಾಯಿತು. ಇದು ಪಣಂಬೂರಲ್ಲಿ, ಇದೊಂದು 11, 10:30 11 ಗಂಟೆಗೆ. ಅದರ ರಿಕ್ಷಾದಲ್ಲಿ ಮನ್ಸೂರು ರಿಕ್ಷಾ ಡ್ರೈವರು ಮತ್ತು ಇಬ್ರಾಹಿಂ ಅಬೂಕರ್ ಅಂತೇಳಿ ಊರಿನವರು, ಸ್ಥಳೀಯರಲ್ಲಿ ಊರಿನವರು, ಮಂಟಪದವು, ಮಂಜನಾಡಿ ಗ್ರಾಮ ಮಂಟಪದವು ಎಲ್ಲ ಇದ್ದಾರೆ. ಅವ್ರ ಕುಟುಂಬದವರು ಇದ್ದಾರೆ, ಇಬ್ರಾಹಿಂ ಕುಟುಂಬವರು ಇದ್ದಾರೆ, ಅಬೂಕರ್ನವರ ಕುಟುಂಬವರು ಇದ್ದಾರೆ, ಮತ್ತು ಇವರು ಸ್ಥಳೀಯವರೆಲ್ಲ ಇದ್ದಾರೆ, ಊರಿನವರೆಲ್ಲ ಇದ್ದಾರೆ.
ಇಬ್ರಾಹಿಂ ಅವರು ಯಾರು, ಅವರ ಮಕ್ಕಳು ಏನು?
ಅವರ ಮಕ್ಕಳು ಇಲ್ಲಿದ್ದಾರೆ, ಅವರು ಹೆಸರು ಎಲ್ಲ ಗೊತ್ತಿಲ್ಲ. ಒಬ್ಬ ಅಲ್ಲೇ ಊರಲ್ಲಿ ಎಲ್ಲ ವರ್ಕ್ ಮಾಡ್ತಾ ಇರೋದೆಲ್ಲ.
ಎಲ್ಲ ಊರಲ್ಲಿ.
ಹಾಂ.
ಈ ಚಾಲಕ ಹಿಂದೆ ಬಂದಂಥವನು 3 ಜನರ ಮರಣಕ್ಕೆ ಮೂಲ ಕಾರಣ ಆಗಿದ್ದಾನೆ. ಅವನು ಬ್ರೇಕ್ ಹಾಕದೆ ಯಾವ ರೀತಿಯಲ್ಲಿ ಕೊಂಡೋಗಿದ್ದಾನೆ ಅಂತ ಹೇಳುವಂತಹದ್ದನ್ನು ನೋಡಿದ್ರೇ ಆ ನೋವು ನಮಗೆ ಭಾಳಷ್ಟು ಭಾಳಷ್ಟು ಆಗ್ತಾ ಇದೆ. ಬಹುಶಃ ಇದಕ್ಕೆಲ್ಲ ಪೊಲೀಸರು ಕಡಿವಾಣ ಹಾಕಬೇಕಾಗ್ತದೆ. ಈ ಭಾಗದಲ್ಲಿ ಸ್ಪೀಡ್ನ ಲೆವೆಲನ್ನು ಕಮ್ಮಿ ಮಾಡಬೇಕಾಗ್ತದೆ. ನ್ಯಾಷನಲ್ ಹೈವೇ ಆಗಿರುವುದರಿಂದ ಅದಕ್ಕೆ ಸಂಬಂಧಪಟ್ಟ MPಗಳಿರ್ಬೋದು, ಈ ಭಾಗದ ಶಾಸಕರಿರ್ಬೋದು, ಮುತುವರ್ಜಿ ತೆಗೆದುಕೊಂಡು ಆ ವ್ಯವಸ್ಥೆಯನ್ನು ಮಾಡುವುದಂತಹದ್ದು.